ದೇವ್ರ ಮುಂದೆ.
ಶ್ರೀ ಮಡಿವಾಳ ಮಾಚಿದೇವರಿಗೆ ಶ್ರೀ ಮಡಿವಾಳ ಮಾಚಿದೇವ ಜಯಂತ್ಯೋತ್ಸವಕ್ಕೆ ಜಾತ್ರಾ ಮಹೋತ್ಸವಕ್ಕೆ
ಜಯವಾಗಲಿ. ಜೈ. ಜಯವಾಗಲಿ.
ಜೈ.
ಕುಲಗುರುಗಳಾದ ಮಡಿವಾಳ ಮಾಚಿದೇವರ ಎನ್ನ ಹೃದಯ ಮಂದಿರದಲ್ಲಿ ನೆಂಚಿಕೊಳ್ಳುವುದರ ಜೊತೆಗೆ ವೀರಗಂಟಿ ವಚನ ರಕ್ಷಕ ಶಿವಶರಣ ಮಡಿವಾಳ ಮಾಚಿದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಮಸ್ತ ಜನತೆಗೆ ಮಡಿವಾಳ ಮಾಚಿದೇವರ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಕೋರುವುದರ ಜೊತೆಗೆ ಮಡಿವಾಳ ಮಾಚಿದೇವ ಶಿವಶರಣ ಜಾತ್ರೆಗೆ ಉತ್ತರ ಕರ್ನಾಟಕ ರಾಜ್ಯ ಮಡಿವಾಳರ ಸಂಘದ ಅಧ್ಯಕ್ಷರು ಹಿರಿಯ ಅರ್ಥಕ ಹನುಮಂತಪ್ಪರವರ ನೇತೃತ್ವದಲ್ಲಿ ಉತ್ತರ ಕರ್ನಾಟಕ ರಾಜ್ಯ ಸಂಘದ ನನ್ನೆಲ್ಲ ಗೌರವಾನ್ವಿತ ಸದಸ್ಯರಿಗೂ ಈ ಒಂದು ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿನಮಾನಗಳಲ್ಲಿ 12ನೆಯ ಶತಮಾನದ ಶ್ರೇಷ್ಠ ಸಂತ ಶರಣರಲ್ಲಿ ಒಬ್ಬರಾಗಿರ್ತಕ್ಕಂಥ ಶಿವಶರಣ ವೀರಗಂಟಿ ಮಡಿವಾಳ ಮಾಚಿದೇವರ ಜಾತ್ರೆ ನಮಗಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೂ ಕೂಡ ಒಂದು ಖುಷಿ ತರ್ತಕ್ಕಂಥ ವಿಷಯ. ಕಾರಣ ಇಷ್ಟೇ, 12ನೇ ಶತಮಾನದಲ್ಲಿ ಬಸವಣ್ಣವರ ಆದಿಯಾಗಿ ಇರ್ತಕ್ಕಂಥ ಎಲ್ಲ ಶಿವಶರಣರಲ್ಲಿಯೂ ಕೂಡ ಒಬ್ಬ ಶ್ರೇಷ್ಠ ಸಂತರಾಗಿ, ಶ್ರೇಷ್ಠ ವಚನಕಾರರಾಗಿ ಏನು ತಮ್ಮ ಒಂದು ಸೇವೆಯನ್ನು ಕಾಯಕ ಯೋಗಿ ಅಂತೇಳಿ ಮಡಿವಾಳ ಮಾಚಿದೇವರಿದ್ದರು. ಅವರ ಜನ್ಮಸ್ಥಳ ಇವತ್ತ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು ದೇವರ ಹಿಪ್ಪರಗಿ ಒಳಗೆ ನಾವು ಅದೀವಂದ್ರೆ ಶಿವಶರಣ ಮಡಿವಾಳ ಮಾಚಿದೇವರು ಜನ್ಮ ತಾಳಿರ್ತಕ್ಕಂಥ ಇವತ್ತಿನ ಈ ಒಂದು ಜಾಗದಲ್ಲಿ ನಾವೆಲ್ಲರೂ ಕೂಡ ಮಡಿವಾಳರು ಇಲ್ಲಿ ಸೇರಿದ್ದೇವೆ. ಕಾರಣ ಇಷ್ಟೇ, ಮಡಿವಾಳ ಮಾಚಿದೇವರ ಇತಿಹಾಸವನ್ನು ನಾವು ಕೆಣಕುತ್ತಾ ಹೋದಾಗ ಪ್ರತಿ ಸಂತ ಶರಣರಲ್ಲಿ ಕೂಡ ಪ್ರತಿ ಸಂತ ಶರಣರ ಮಠಮಾನ್ಯಗಳಿಗೆ ಅದರ ದೇವರ ಹಿಪ್ಪರಿಗೆಯಲ್ಲಿರ್ತಕ್ಕಂಥ ಮಡಿವಾಳ ಮಾಚಿದೇವರ ಒಂದು ದೇವಸ್ಥಾನವನ್ನು ನೋಡಿದಾಗ ಏನಿವತ್ತ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇದಕ್ಕೊಂದು ಗೋಪುರವನ್ನು ಕಟ್ಟಿ ಇದಕ್ಕೊಂದು ಕಂಪೌಂಡನ್ನು ಹಾಕಿದ್ದನ್ನು ಬಿಟ್ಟರೆ ಮಡಿವಾಳ ಮಾಚಿದೇವರ ಆಸ್ತಿ ಇಷ್ಟ ಏನೋ ಅನ್ನುವಂಥ ಅನುಮಾನ ಕೂಡ ನಮಗೆ ಕಾಡ್ತಾ ಇದೆ. ಕಾರಣ, ನಮ್ಮ ಪೂರ್ವಜರು, ನಮ್ಮ ಹಿರೀಕರು ಹಲವಾರು ಸಲ ವಿಷಯಗಳನ್ನು ತಂದಿರ್ತಾರೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಹೋರಾಟದ ಕೊರತೆ, ಒಂದು ಸಾಮಾಜಿಕ ವ್ಯವಸ್ಥೆಯ ಕೊರತೆ, ಒಂದು ರಾಜಕೀಯ ವ್ಯವಸ್ಥೆಯ ಕೊರತೆ, ಈ ಎಲ್ಲ ಕೊರತೆಗಳ ಮಧ್ಯೆನೂ ಕೂಡ ಮಡಿವಾಳ ಮಾಚಿದೇವರು ಏನು ನಾಲ್ಕು ಕಂಪೌಂಡ್ಗಳ ಮಧ್ಯೆ ಒಂದು ಗುಡಿಯ ಮಧ್ಯದಲ್ಲಿ ಕುಂತಾರ, ಇಷ್ಟನ್ನ ಬಿಟ್ರೆ ಮಡಿವಾಳ ಮಾಚಿದೇವರ ವಿಸ್ತೀರ್ಣೆ ಯಾವುದೇ ಕಾರಣಕ್ಕೂ ಕಾಣ್ತಾ ಇಲ್ಲ. ಹಿಂದ ಬಸವಾದಿ ಶರಣರು ಎನ್ನ ತಂದೆ ಮಡಿವಾಳ ಮಾಚಿದೇವ ಹೇಳಿರ್ತಕ್ಕಂಥ ವಚನದಲ್ಲಿ ಅಂತ ಶ್ರೇಷ್ಠ ವಚನಕಾರ, ಅಂತ ಶ್ರೇಷ್ಠ ಶಿವಶರಣ ಮಡಿವಾಳ ಮಾಚಿದೇವ. ಅದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ವ್ಯವಸ್ಥೆಗಳು ಇವತ್ತು ದೇವರ ಹಿಪ್ಪರಿಗೆಯಲ್ಲಿ ಇದ್ವು. ಇದನ್ನ ನಾನು ಹೇಳ್ತಾ ಇಲ್ಲ, ನಮ್ಮ ಪೂರ್ವಿಕರು ಹೇಳ್ತಾ ಇದ್ರು. ಬಟ್ ಇವತ್ತ ಅದು ಯಾವುದು ಕಾಣ್ತಾ ಇಲ್ಲ. ನಮಗೆ ಕಾಣೋದು ಒಂದೇ, ಇದೊಂದು ಗುಡಿ, ಈ ಕಂಪೌಂಡ್ ಇರ್ತಕ್ಕಂಥ ವ್ಯವಸ್ಥೆಯನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ಇದಕ್ಕೆ ಕಾರಣ ಏನಂದ್ರ, ಕರ್ನಾಟಕ ರಾಜ್ಯದೊಳಗಿರ್ತಕ್ಕಂಥ ಮಡಿವಾಳರು ತಮ್ಮ ಮೂಲ ಗುರುಪೀಠವನ್ನ, ತನ್ನ ವಂಶಸ್ಥರನ್ನ ಮರ್ತಿರ್ತಕ್ಕಂಥ ವ್ಯವಸ್ಥೆ ಇವತ್ತು ಇದಕ್ಕೆ ಕಾರಣ ಆಗಿದೆ ಹೊರತು ಬೇರೆ ಇದಕ್ಕೆ ಕಾರಣ ಯಾರು ಅಲ್ಲ. ಇವತ್ತು ಕರ್ನಾಟಕ ರಾಜ್ಯದೊಳಗಿರ್ತಕ್ಕಂಥ ಪ್ರತಿಯೊಬ್ಬ ಮಡಿವಾಳನೂ ಕೂಡ ನಾನು ವಿನಂತಿಯನ್ನ ಮಾಡ್ತೀನಿ, ನಾನು ಅವರಿಗೆ ಮನವರಿಕೆಯನ್ನ ಮಾಡ್ತೀನಿ. ಎನ್ನ ಕುಲಗುರುಗಳು 12ನೇ ಶತಮಾನದ ಶ್ರೇಷ್ಠ ಸಂತ ಶರಣ ಮಡಿವಾಳ ಮಾಚಿದೇವರು ಹುಟ್ಟಿರ್ತಕ್ಕಂಥದ್ದು ದೇವರ ಹಿಪ್ಪರಿಗೊಳಗೆ ಒಂದು ದೇವಸ್ಥಾನ ಇದೆ ಅನ್ನೋದನ್ನ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಡಿವಾಳನು ಕೂಡ ಅರ್ಥ ಮಾಡಿಕೊಂಡು ಆ ಒಂದು ಎನ್ನ ಕುಲದೇವರ ದರ್ಶನವನ್ನು ಪಡೆಯಲು ತಾವೆಲ್ಲರೂ ಕೂಡ ಮಡಿವಾಳರು ದೇವರ ಹಿಪ್ಪರಿಗೆಗೆ ಬರಬೇಕು. ಇಲ್ಲಿ ಬಂದು ತಂದೆ ಮಾಚಿದೇವರ ದರ್ಶನವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಕರ್ನಾಟಕ ರಾಜ್ಯಕ್ಕೂ ಕೂಡ ಇವತ್ತಿಗೆ devarahiparagi ಒಂದೇ ಅಲ್ಲ, ಕರ್ನಾಟಕ ರಾಜ್ಯದ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಮಡಿವಾಳ ಮಾಚಿದೇವ ಅದಾನ ಅನ್ನುವಂಥ ಸಂದೇಶವನ್ನ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಡಿವಾಳನ ಹತ್ರ ಕೂಡ ನಾನು ಸಮಾಜದ ಒಬ್ಬ ಯುವಕನಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಕಾರಣ ಇಷ್ಟೇ, ಇವತ್ತ ಮಡಿವಾಳರು ಕರ್ನಾಟಕ ರಾಜ್ಯದೊಳಗೆ ಸಣ್ಣ ಸಮಾಜ. ಇವತ್ತ ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಪ್ರತಿಯೊಂದು ರಂಗದಲ್ಲೂ ಕೂಡ ನಾವು ಸಣ್ಣವರೇ. ಆದರೆ ಹೋರಾಟದಲ್ಲಿ ಯಶಸ್ವಿಯನ್ನ ಪ್ರತಿಯೊಬ್ಬರು ಕೂಡ ಕಾಣಬಹುದು. ನಾನು ಇವತ್ತ ಮಡಿವಾಳ ಮಾಚಿದೇವರು ಮಡಿವಾಳ ಸಮಾಜದೊಳಗೆ ಹುಟ್ಟಿದ್ರು ಕೂಡ ಪ್ರತಿಯೊಬ್ಬ ಶರಣನು ಕೂಡ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶದ ಸರ್ವತೋ ಜನಕ್ಕೆ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಶರಣರು ಹೊರತು ಒಬ್ಬ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಶರಣರಲ್ಲ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಆದರೆ ನಾನು ಸಮಾಜದ ಪರವಾಗಿ ನಾನೊಬ್ಬ ಯುವಕನಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಮಡಿವಾಳ ಮಾಚಿದೇವರ ಏನು ಸಂಬಂಧಪಟ್ಟಂತ ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯನ್ನ ಮಡಿವಾಳ ಮಾಚಿದೇವರಿಗೆ ಕೊಟ್ರೆ ಇವತ್ತ ಏನು ಮಡಿವಾಳ ಮಾಚಿದೇವರು 12ನೇ ಶತಮಾನದಲ್ಲಿ ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಇವತ್ತು ವಚನ ರಕ್ಷಕ ಅನ್ನೋಕ ಏನು 12ನೇ ಶತಮಾನದಲ್ಲಿ ನೂರಾರು ಶರಣರು ರಚನೆ ಮಾಡಿರ್ತಕ್ಕಂಥ ವಚನಗಳನ್ನ ತನ್ನ ಪ್ರಾಣವನ್ನ ಬದಿಗಿಟ್ಟು ಆ ವಚನವನ್ನ ರಕ್ಷಣೆ ಮಾಡಿ ಇವತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ವಚನಗಳು ಏನಾದ್ರೂ ಉಳಿದವು ಅನ್ನೋದಾದ್ರ, ಇವತ್ತಿನ ಪೀಳಿಗೆ ಮುಂದಿನ ಪೀಳಿಗೆ ವಚನಗಳನ್ನು ಏನಾದ್ರೂ ಓದ್ತಾರ ಅನ್ನೋದಾದ್ರ, ಹಿಂದಿನ ದಿನಮಾನಗಳಲ್ಲಿ 12ನೇ ಶತಮಾನದಲ್ಲಿ ಇಷ್ಟೆಲ್ಲ ಶ್ರೇಷ್ಠ ಸಂತ ಶರಣರು ಅದಾರ ಅನ್ನುವಂತ ಸಂದೇಶ ಉಳ್ಕೋಬೇಕು ಅನ್ನೋದಾದ್ರೆ ಅಂತ ವಚನವನ್ನು ರಕ್ಷಣೆ ಮಾಡತಕ್ಕಂತ ಸದ್ಗುರು ಶಿವಶರಣ ಮಡಿವಾಳ ಮಾಚಿದೇವರು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕರ್ನಾಟಕ ರಾಜ್ಯದ ಮಡಿವಾಳರು ನಮ್ಮ ದೃಷ್ಟಿ ದೇವರ ಹಿಪ್ಪರಗಿ ಕಡೆ ಅನ್ನುವಂತ ಸಂದೇಶವನ್ನು ತಾವೆಲ್ಲರೂ ಅರ್ಥ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಡಿವಾಳನು ಕೂಡ ದೇವರ ಹಿಪ್ಪರಗಿಯ ಶಿವಶರಣ ಮಡಿವಾಳ ಮಾಚಿದೇವರ ಆಶೀರ್ವಾದವನ್ನು ಪಡ್ಕೊಂಡು ಪ್ರತಿಯೊಬ್ಬರು ಕೂಡ ಜಾತ್ರೆಯಲ್ಲಿ ಪಾಲ್ಗೊಂಡು ಈ ಒಂದು ಜಾತ್ರೆಯನ್ನ, ಈ ಒಂದು ದೇವಸ್ಥಾನವನ್ನ, ಮಡಿವಾಳ ಮಾಚಿದೇವರನ್ನ ಮತ್ತೆ ಪುನಃ ನಾವು ಏನು ಅವರನ್ನ ಮೆರೆಸುವುದರ ಮುಖಾಂತರ, ಅವರನ್ನು ಪೂಜಿಸುವುದರ ಮುಖಾಂತರ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವು ಕೂಡ ಒಂದಾಗೋಣ, ಒಟ್ಟಾಗೋಣ, ನಮ್ಮ ಗುರಿ ಮುಟ್ಟುವರೆಗೂ ನಮ್ಮ ಹೋರಾಟವನ್ನು ಮುಂದುವರ್ಸೋಣ ಅನ್ನುವಂಥ ಮಾತನ್ನ ಹೇಳ್ತಾ ಇವತ್ತಿನ ದಿನದಲ್ಲಿ ಎನ್ನ ಕುಲಗುರುಗಳಾಗಿರ್ತಕ್ಕಂಥ ಮಡಿವಾಳ ಮಾಚಿದೇವರ ಪಾದಕಮಲಗಳಿಗೆ ನನ್ನ ನಮನಗಳನ್ನು ಅರ್ಪಿಸುತ್ತಾ ಇವತ್ತಿನ ಜಾತ್ರೆ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಮಟ್ಟದ ಜಾತ್ರೆ ಆಗಲಿ. ಅದು ಮಡಿವಾಳ ಮಾಚಿದೇವರು ಮಡಿವಾಳರಲ್ಲದೆ ಎಲ್ಲ ಸಮಾಜದ ಜನಗಳು ಒಗ್ಗೂಡಿಕೊಂಡು ಇವತ್ತ ಮಡಿವಾಳ ಮಾಚಿದೇವರ ತೇರನ್ನ ದಿನಮಾನಗಳಲ್ಲಿ ಮುಂದುವರಿಯೋಣ ಅಂತ ಮಾತನ್ನು ಹೇಳ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಜೊತೆ ಬಂದಿರತಕ್ಕಂಥ ನನ್ನೆಲ್ಲ ಉತ್ತರ ಕರ್ನಾಟಕದ ಎಲ್ಲ ಅಧ್ಯಕ್ಷರು, ಸರ್ವ ಸದಸ್ಯರಿಗೂ ಕೂಡ ಮತ್ತೊಮ್ಮೆ ವಂದಿಸಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ, ನಮ್ಮ ಹಿರಿಯರಿಗೂ, ಇಲ್ಲೇ ನಮ್ಮ ಪೂಜ್ಯ ಗುರುಗಳು ಕೂಡ ಬಂದಿರ್ತಾರೆ, ಅವರ ಪಾದಗಳಿಗೂ ಕೂಡ ನಮಸ್ಕರಿಸುತ್ತಾ ಮತ್ತೊಮ್ಮೆ ನಾನು ಕರ್ನಾಟಕ ರಾಜ್ಯ ಮಡಿವಾಳರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಕಡಿವ ಕರ್ನಾಟಕ ರಾಜ್ಯ ಮಡಿವಾಳರಿಗೆ ಆಗ್ರಹವನ್ನ ಮಾಡ್ತಾ ಇದ್ದೇನೆ. ನಿಮ್ಮ ಮೂಲ ಪೀಠ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು ದೇವರ ಹಿಪ್ಪರಗಿ ಒಳಗ ಎನ್ನ ಕುಲಗುರುಗಳು ಮಡಿವಾಳ ಮಾಚಿದೇವರು ಅದಾರ ಅನ್ನುವಂಥ ದೃಷ್ಟಿ ಒಳಗ ತಮ್ಮೆಲ್ಲರ ನಡೆ ಇವತ್ತ ದೇವರ ಹಿಪ್ಪರಗಿ ಕಡೆ ಆಗ್ಬೇಕು ಅನ್ನುವಂತ ಮನವಿಯನ್ನ ಮಾಡ್ಕೋತಾ ನನ್ನ ನಾಲ್ಕು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಡಿವಾಳ.